ರಾಹುಲ್ ಗಾಂಧಿ ಅವರು ಸುಮಾರು ಏಳೆಂಟು ವರ್ಷದಿಂದ ಸತತವಾಗಿ ಅದಾನಿ ಕಂಪನಿ ಬಗ್ಗೆ ಸಾರ್ವಜನಿಕರ ಗಮನವನ್ನು ಸೆಳೀತಾ ಇದ್ರು ಅನೇಕ ಆರೋಪಗಳನ್ನು ಮಾಡ್ತಾ ಇದ್ರು ಆದರೆ ಕೇಂದ್ರ ಸರ್ಕಾರ ಮತ್ತು ಅನೇಕ ತನಿಖಾ ಸಂಸ್ಥೆಗಳು విచారదూ భాగ అన్నదన్న బెంబా వ్యక్తపడతాయి పార్లిమెంటూ కూడా చర్చ ఆయన బీద్ బీదీ చర్చ ఆయన బేకస్ ఫోరం ఉడలు చర్చ ఆయన ఆ లీడర్ ఆఫ్ ది అపోజిషన్ రాహుల్ గాంధివ్ మాట్లాడదు ఇం అట్లీ నమ్మ దేశ ಅಮೆರಿಕ ದೇಶದ ಒಂದು ನ್ಯಾಯಾಲಯ ಭಾರತದಲ್ಲಿ ನಡೀತಾ ಇರುವಂಥ ವಹಿವಾಟು ಬಗ್ಗೆ ಸಾಲ ತೆಗೆದುಕೊಂಡದ ಬಗ್ಗೆ ವ್ಯವಹಾರ ನಡೆಸಿದ ಬಗ್ಗೆ ಇಲ್ಲಿ ತಪ್ಪಾಗಿದೆ ಲಂಚಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಿ ಒಂದು ಆದೇಶ ಕೊಟ್ಟಿರೋದನ್ನು ಕೂಡ ತಾವೆಲ್ಲ ಮಾಧ್ಯಮದಲ್ಲಿ ತಾವೆಲ್ಲ ಪ್ರಕಟಣೆಯನ್ನು ಕೂಡ ತಾವು ಮಾಡಿದ್ದೀರಿ ನಮ್ಕಿನ ತಾವು ಕೂಡ ರಿಸರ್ಚ್ ಮಾಡಿದ್ದೀರಿ ನಮ್ಮ ಎ ಸಿ ಸಿ ಕೂಡ ಈಗಾಗಲೇ ಇದ್ರ ಬಗ್ಗೆ ಸುದೀರ್ಘವಾಗಿ ಅವರ ಅಭಿಪ್ರಾಯವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ ಮಾಧ್ಯಮ ಗೋಷ್ಠಿ ಕೂಡ ನಮ್ಮ ನಾಯಕರು ಇದರ ಬಗ್ಗೆ ಮಾಡಿದ್ದಾರೆ ನಮ್ಮದು ಒತ್ತಾಯ ಈಗಾರು ಕೂಡ ಗೌರವಾನ್ವಿತ ಈ ದೇಶದ ಪ್ರಧಾನಮಂತ್ರಿಗಳು ಇದನ್ನು ಫಸ್ಟು ಇಂಥ ವಿಚಾರಗಳನ್ನು ದೇಶದ ಗೌರವವನ್ನು ಉಳಿಸೋಕ್ಕೋಸ್ಕರ ಆಗಲಿ ಅದು ದೂರವನ್ನು ಇಟ್ಟು ಎಲ್ಲ ಸಂಸ್ಥೆಗಳಿಗೆ ಇನ್ಸ್ಟಿಟ್ಯೂಷನ್ಸ್ಗೆ ಬ್ಯಾಂಕರ್ಸ್ಗೆ ಸರ್ಕಾರಗಳಿಗೆ ಈ ದೇಶದ ಮರ್ಯಾದೆ ಹೋಗ್ತಾ ಇದೆ ಅವರು ಬೆಂಬಲಕ್ಕೆ ನಿಂತು ಕೂಡ ಹೋಗ್ತಾ ಇದೆ ಬಿ ಜೆ ಪಿ ನಾವು ದೂರ ಇದ್ದೀವಿ ಅಂತ ಹೇಳ್ಬೋದು ಬಟ್ ಅಲ್ಟಿಮೇಟ್ಲಿ ಯಾರೂ ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ ಸೊ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಬಂಧಿಸುವಂಥ ಒಂದು ಜವಾಬ್ದಾರಿ ಕೂಡ ಈಗ ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಜ್ಯಲ್ಲಾದರೂ ಕೂಡ ಬೇಕಾದಷ್ಟು ಹೊರಗಡೆ ರಾಜ್ಯದಲ್ಲಿ ಆದರೆ ಬೇಕಾದಷ್ಟು ಎಲ್ಲರನ್ನು ಕೂಡ ನಾವು ಬಂಧನಗಳನ್ನ ಮಾಡಿದ್ದೇವೆ ವಿರೋಧ ಪಕ್ಷದ ಅನೇಕ ನಾಯಕರುಗಳನ್ನೆಲ್ಲ ನೀವೆಲ್ಲ ಅರೆಸ್ಟ್ ಮಾಡಿಸೋಂಥ ಒಂದು ಚೀಫ್ ಮಿನಿಸ್ಟರ್ಗಳ್ನು ಬಿಡಲಿಲ್ಲ ನಮ್ಮಂಥವ್ನೂ ಬಿಡಲಿಲ್ಲ ಇದಕ್ಕೆ ತಾವೆಲ್ಲ ಅಡಿ ಆಗಬಾರ್ದು ಇದಕ್ಕೆ ತಾವು ಭಾಳ ಕಾನೂನಿನ ಚೌಕಟ್ಟಿನಲ್ಲೇ ತಾವು ಬೇಕಾದಷ್ಟು ಅವಕಾಶ ಇದೆ ನಮ್ಮ ದೇಶದಲ್ಲಿ ನಡೆದಂಥ ವ್ಯವಹಾರಗಳನ್ನು ಉದಾಹರಣೆಯನ್ನು ಅವರು ಕೊಟ್ಟಿದ್ದಾರೆ ಆದ್ದರಿಂದ ಕೂಡಲೇ ಕಾನೂನು ಚೌಕಟ್ಟಿಗೆ ತಂದು ಅವ್ರನ್ನ ಬಂಧಿಸಬೇಕು ಅಂತೇಳಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಇದಕ್ಕೆ ಒತ್ತಾಯವನ್ನು ಮಾಡ್ತಾಯಿದೆ ನಾನು ಡೀಟೇಲಾಗೆ ನಿಮ್ಮತ್ತೂ ಇದೆ ಈಗ ಯು ಎಸ್ ಕೋರ್ಟು ಯಾವ ರೀತಿ ಈಸ್ಟಿ ಈಸ್ಟರ್ನ್ ಡಿಸ್ಟಿಕ್ ಕೋರ್ಟು ಏನೊಂದು ಆದೇಶ ಕೊಟ್ಟಿದೆ ಅದನ್ನೆಲ್ಲ ನೀವು ಕೂಡ ಮಾಡಿದ್ದೀರಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೂಡ ಬ್ರೈಬ್ ಮಾಡಕ್ಕೆ ಕೊಟ್ಟಿದ್ದನ್ನು ಕೂಡ ದಾಖಲೆಯನ್ನು ನಿಮ್ಮದೇ ಆದಂಥ ಅನೇಕ ಮಾಧ್ಯಮಗಳಲ್ಲಿ ಬರೆದಿದ್ದನ್ನು ನಾನು ಗಮನಿಸಿದ್ದೇನೆ ಸೊ ಗ್ರೀನ್ ಎನರ್ಜಿ ಕಂಪ್ನಿ ವಿಚಾರದಲ್ಲಿ ಇಂಡಿಯಾ ಯು ಎಸ್ ಲಿಸ್ಟೆಡ್ ಇಂಡಿಯನ್ ಕಂಪ್ನಿ ಅವರೆಲ್ಲ ಸೇರಿ ಮಾಡಿದಂಥ ಪ್ರಾಜೆಕ್ಟ್ಗಳ ಬಗ್ಗೆ ಸೊ ಅವರು ಕರಪ್ಟ್ ಸೋಲಾರ್ ಪವರ್ ಪ್ರಾಜೆಕ್ಟ್ ಅಂತೇಳಿ ಅಮೇರಿಕನ್ ಕೋರ್ಟು ಹೇಳಿದ್ದಾರೆ ಸೊ ಇದನ್ನೆಲ್ಲ ತಾವು ಕೂಡ ಒಂದು ದೊಡ್ಡ ವ್ಯಾಖ್ಯಾನ ಮಾಡಿದ್ದೀರಿ ಈ ದೇಶಕ್ಕೆ ಒಂದು ಗೌರವ ಬರೋ ತಾವು ಇದ್ರ ಬಗ್ಗೆ ಏನು ಮೇಯ್ನ್ ಚಾರ್ಜಸ್ ಇದೆ ಅದು ಒಟ್ಟು ಇನ್ನೂರು ಮಿಲಿಯನ್ ಯು ಎಸ್ ಡಾಲರ್ಸ್ ಬಗ್ಗೆ ಆಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರ್ಯಾರು ಅದಕ್ಕೆ ಪ್ಲ್ಯಾನ್ ಹಾಕಿದ್ರು ಯಾರ್ಯಾರು ಭಾಗಿಯಾಗಿದ್ರು ಅದೆಲ್ಲ ಕೂಡ ಒಂದು ತನಿಖೆ ಆಗಿದೆ ಸೊ ಆ ಹಿನ್ನೆಲೆಯಲ್ಲಿ ಅವರು ನಮ್ಮ ಸರ್ಕಾರದ ಅಫೀಷಿಯಲ್ಸ್ ಆಗಿರ್ಬೋದು ಯಾವುದೇ ಅದಕ್ಕೆ ಸಂಬಂಧಪಟ್ಟಂಥ ಪಾರ್ಟ್ನರ್ಸ್ ಆಗಿರ್ಬೋದು ಎಲ್ಲನೂ ಕೂಡ ಸೇರಿಸಿ ಕಾನೂನು ಚೌಕಟ್ಟಿನಲ್ಲಿ ತರಬೇಕು ಅಂತೇಳಿ ಕೆ ಪಿ ಸಿ ಸಿ ಒತ್ತಾಯವನ್ನು ಮಾಡ್ತಾ